ಹ್ಮ್ ಮಂಗಳೂರಿನಲ್ಲಿ ಹಲವೆಡೆ ರಣ ಭೀಕರ ಮಳೆ ಆಗ್ತಾ ಇದೆ. ಇದರಿಂದಾಗಿ ಮಂಗಳೂರು ನಗರದ ಅಳಕೆ ಪ್ರದೇಶ ಜಲಾವೃತ ಆಗಿದೆ. ಬಂಟ್ವಾಳ, ಉಲ್ಲಾಳ ಮೂರು ತಾಲೂಕಿನಲ್ಲಿ ಮಳೆ ಅಬ್ಬರಿಸಿದೆ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಸಮುದ್ರ ಮೀನುಗಾರಿಕೆಗೆ ಹೋಗದಂತೆ ನಿಷೇಧಾಜ್ಞೆಯನ್ನು ಕೂಡ ಹೊರಡಿಸಲಾಗಿದೆ. ಅಧಿಕಾರಿಗಳು ಅವರವರ ಕ್ಷೇತ್ರವನ್ನ ಬಿಟ್ಟು ಎಲ್ಲೂ ಹೋಗಬಾರದು ಅಂತೇಳಿ ಖಡಕ್ ಸೂಚನೆ ಕೂಡ ಕೊಡಲಾಗಿದೆ. ನೋಡಿ ಇಲ್ಲಿ ಎಲ್ಲಿ ಹಳ್ಳ ಇರುತ್ತೆ, ಎಲ್ಲಿ ಚರಂಡಿ ಇರುತ್ತೆ, ಏನು ಗೊತ್ತಾಗೋದಿಲ್ಲ.
ನಿಧಾನ ನಿಧಾನ ಸರ್, ಅಲ್ಲಿ ಚರಂಡಿ ಉಂಟಾ ಅಂತ
ತುಂಬಾ ಹುಷಾರಾಗಿ ಹೋಗ್ಬೇಕಾಗತ್ತೆ ಇಂಥ ಸಂದರ್ಭದಲ್ಲಿ.
ಮಾಡೋಣ. ಓ ಓ ಓ ಓ ನಿಧಾನ ನಿಧಾನ ಸರ್, ಅಲ್ಲಿ ಚರಂಡಿ ಉಂಟಾ ಅಂತ ಮಾಡೋಣ.
ನೋಡಿ ಇಲ್ಲಿ
ಕರೆಕ್ಟ್ ಆಯ್ತಾ ಈಗ ಮೊಬೈಲ್?
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕುಶವಂತ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕುಶವಂತ್, ಈಗ ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ಹೇಗಿದೆ, ವಿವರಿಸ್ಬೋದಾ?
ನಾಗೇಂದ್ರ ಬಾಬು, ನಾನೀಗ ಮಂಗಳೂರಿನ ಅಳಕೆ ಪ್ರದೇಶದ ಭಗವತಿ ನಗರದಲ್ಲಿದ್ದೇನೆ. ನೋಡ್ಬೋದು ಪರಿಸ್ಥಿತಿ ಈಗಲೂ ಕೂಡ ಮಳೆ ಕೆಲ ಒಂದು ಅರ್ಧ ಗಂಟೆ ಮಳೆ ಬಂದ್ರೆ ಕೆಲ ಹೊತ್ತು ಆ, ಮಳೆ ಪ್ರಮಾಣ ತಗ್ಗುತ್ತೆ, ನಂತರ ಧಾರಾಕಾರವಾಗಿ ಮಳೆ ಸುರಿಯುತ್ತೆ. ನೋಡ್ಬೋದು ಈಗ ಪುನಃ ಮಳೆ ಯಾವ ಮಟ್ಟಿಗೆ ಇಲ್ಲಿ ಸುರಿತಾ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೇನೆ. ಸಾಕಷ್ಟು ಮಳೆ ರಭಸ ಎಷ್ಟಿದೆ ಅನ್ನುವಂಥದ್ದನ್ನ ನೋಡ್ಬೋದಾಗಿದೆ. ಇದ್ದಕ್ಕಿದ್ದಾಗೆ ಈಗ ಮಳೆ ಪುನಃ ಜಾಸ್ತಿ ಆಯ್ತು. ಹಾಗೆ ಇಲ್ಲಿ ಸಾಲು ಸಾಲು ಮನೆಗಳನ್ನು ನೋಡ್ಬೋದು. ಆ ಮನೆಗಳಲ್ಲಿ ಬಹುತೇಕರು ಯಾರು ಹೊರಗೆ ಬಾರದಂತಹ ಪರಿಸ್ಥಿತಿ ಇರುವಂತದ್ದು. ಬೆಳಗಿನ ನಿತ್ಯ ಕೆಲಸಗಳಿಗೆ ಹೋಗ್ಲಿಕ್ಕೂ ಪ್ರಾಬ್ಲಮ್ ಆಗಿರುವಂತದ್ದು. ಜೊತೆಗೆ ಆ ಮನೆಯ ಆವರಣದೊಳಕ್ಕೆಲ್ಲ ನೀರು ನುಗ್ಗಿರುವ ದೃಶ್ಯಗಳನ್ನು ಕೂಡ ನಾನೀಗ ತೋರಿಸ್ತಿದ್ದೇನೆ. ಈ ಒಂದು ಇಲ್ಲೂ ಒಂದು ಮನೆಯಲ್ಲಿ ಯಾವ ಎಷ್ಟರ ಮಟ್ಟಿಗೆ ನೀರು ಆವರಿಸಿದೆ ಅನ್ನೋದನ್ನ ನೋಡ್ಬೋದಾಗಿದೆ. ಇನ್ನ ಮನೆ ಮಂದಿ ಎಲ್ಲ ಕೂಡ ಇಲ್ಲೇ ಇರುವಂತದ್ದು. ಜೊತೆಗೆ ಎಲ್ಲೂ ಕೂಡ ಇವರಿಗೆ ಕೆಲಸ ಕಾರ್ಯಗಳಿಗೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ. ಮನೆಯನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಆ, ಮಳೆ ನಿರಂತರವಾಗಿ ಸುರಿತಾ ಇದೆ. ಆ ನಾವು ಆ ಇಲ್ಲಿ ನಿರಂತರವಾಗಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಜೊತೆಗೆ ಆ ಅವರನ್ನ ನಾವು ಮನೆಯವರನ್ನ ಮಾತನಾಡಿಸಿ ಕೂಡ ಒಂದು ಪ್ರಯತ್ನವನ್ನ ಮಾಡ್ತೀನಿ ನಾಗೇಂದ್ರ ಬಾಬು. ಈಗ ಸರ್ ಹೇಳಿ, ಮಳೆ ನಿರಂತರವಾಗಿ ಬರ್ತಾ ಇದೆ.
ಬರ್ತಾ ಇದೆ, ಏನು ಮಾಡುದು, ಮೊನ್ನೆ ಬಂದಿದೆ ಅದು.
ಹ್ಮ್
ಹಾಂ,
ಈ ಯಾಕೆ ಇಷ್ಟು ನೀರು ಈ ಈ ಪ್ರದೇಶದಲ್ಲಿ ಆವರಣ?
ಹೇಗೆ ಹೇಳಿದ್ರು ಸ್ವಾಮಿ, ಒಂದೊಂದು ಸಲ ಬರ್ತಾ ಇರ್ತದೆ ಮಳೆ.
ಬಟ್ ಕಷ್ಟ ಆಗಿದೆ ಈಗ ಜೀವನ.
ಕಷ್ಟ ಆಗಿದೆ. ರಾತ್ರಿ ಮೂರು ಗಂಟೆ ಮಳೆ ಬಂದಿದೆ, ಅದು ಒಳಗೆಲ್ಲ ನೀರಿತ್ತು.
ಹ್ಮ್
ಹಾಂ, ಅಷ್ಟು. ಅವರು ಮಾತಾಡಿ.
ಆ, ಮ- ರಾತ್ರಿ ಮೂರು ಗಂಟೆಗೆಲ್ಲ ನೀರು ಬಂದಿದೆ. ಮತ್ತು ಮನೇಲಿ ಯಾರು ನಿದ್ರೆ ಆಗಲಿಲ್ಲ. ನೀರು ಹೋಗುವಾಗ ಏಳು ಎಂಟು ಗಂಟೆ ಆಗಿದೆ. ಈಗ ಕ್ಲೀನ್ ಮಾಡಿ ಮತ್ತೆ ಮಳೆ ಬರ್ತಾ ಉಂಟು. ಸಾಧಾರಣ ಈ ಈ ಏರಿಯಾ ಅಂದರೆ ಸ ತಗ್ಗಲ್ಲುಂಟು. ಸರ್ಕಾರದವರು ಏನಾದರೂ ಮಾಡಿ ಒಂದು ಸ್ವಲ್ಪ ಈ ಸ್ವಲ್ಪ ಚರಂಡಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡು ಮಾಡಬೇಕಂತ ನಾವು ಕೇಳ್ಕೊಳ್ತೇವೆ. ಅಂದರೆ ಈ ಪ್ರತಿ ವರ್ಷ ಕೂಡ ನೋಡ್ತೇನೆ, ಈ ವರ್ಷ ವರ್ಷ ನೀರು ಬರ್ತಾನೆ ಇರ್ತದೆ ಇಲ್ಲಿ. ಹಾಗಾಗಿ ಈ ಈ ಏರಿಯಾವನ್ನು ಸ್ವಲ್ಪ ಆಚೆ ಈಚೆ ಚರಂಡಿ ವ್ಯವಸ್ಥೆಯನ್ನು ಒಂದು ಸ್ವಲ್ಪ ಸರಿಯಾಗಿ ಮಾಡಬೇಕಂತ ಸರ್ಕಾರದಲ್ಲಿ ಕೇಳ್ತಾ ಇದ್ದೇನೆ.
ಆ, ನೋಡ್ಬೋದು ನಾಗೇಂದ್ರ ಬಾಬು, ಪ್ರತಿ ವರ್ಷ ನೀರು ಆವರಿಸುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಬಾರಿ ಅತಿ ಹೆಚ್ಚು ನೀರು ಈ ಭಾಗದಲ್ಲಿ ನುಗ್ಗಿರುವಂತದ್ದು. ಮಳೆ ಈಗ ಇನ್ನಷ್ಟು ರಭಸವಾಗಿ ಜೋರಾಗಿ ಆಗ್ತಾ ಇರುವಂತದ್ದು. ಆ, ಹಾಗೆ ಆ, ಈ ಭಾಗದಲ್ಲಿ ಏನು ಮಂಗಳೂರು ಭಾಗದಲ್ಲಿ ಮೀನುಗಾರಿಕೆಗೆ ಹೋಗದಂತೆ ವಿಶೇಷ ಸೂಚನೆಯನ್ನ ನೀಡಿರುವಂತದ್ದು. ಜೊತೆಗೆ ಅಂಗನವಾಡಿ ಶಾಲಾ ಕಾಲೇಜುಗಳಿಗೆ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಆ, ಮೂರು ಅಂದ್ರೆ ಬಂಟ್ವಾಳ, ಉಳ್ಳಾಳ ಮತ್ತೆ ಮಂಗಳೂರು ತಾಲೂಕಿನ ಆಫೀಸರ್ಗಳಿದ್ದಾರೆ, ಅಂದ್ರೆ ಮುಖ್ಯ ಅಧಿಕಾರಿಗಳೇನಿದ್ದಾರೆ ಅವರು ಕೇಂದ್ರ ಸ್ಥಾನವನ್ನ ಬಿಟ್ಟು ಹೋಗದಂತೆ ಸೂಚನೆಯನ್ನ ನೀಡಿದ್ದಾರೆ. ಜೊತೆಗೆ ಆ ಯಾವುದೇ ಅನಾಹುತ ಆದ್ರೂ ಕೂಡ ಹೆಲ್ಪ್ ಲೈನ್ಗಳು ತೆರೆದಿರುವಂತೆ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೆ ಧಾರಾಕಾರ ಮಳೆಗೆ ಮಂಗಳೂರು ನಗರ ಅಕ್ಷರಶಃ ತತ್ತರಿಸಿ ಹೋಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನ ಓಡಾಡ್ಬೇಕಾದ್ರೂ ಅಂದ್ರೆ ಈ ಭಾಗದಲ್ಲಿ ಇರುವ ನದಿ ಇರ್ಬೋದು, ಹಳ್ಳಗಳಿರ್ಬೋದು, ಈ ಪಾತ್ರದಲ್ಲಿ ಓಡಾಡುವಂತಹ ಜನಗಳು ಎಚ್ಚರಿಕೆಯಿಂದ ಹೋಗುವಂತೆ ಮತ್ತೆ ಅಂತಹ ಪ್ರದೇಶಗಳಿಗೆ ಸಾರ್ವಜನಿಕರು ಅಥವಾ ಪ್ರವಾಸಿಗರು ಇವ ಈ ದಿನ ಈ ಮಳೆ ಸ- ಸಮಯದಲ್ಲಿ ಬಾರದಂತೆ ಕೂಡ ಸೂಚನೆಯನ್ನ ಜಿಲ್ಲಾಧಿಕಾರಿ ಕಚೇರಿಯಿಂದ ಹೊರಡಿಸಲಾಗಿದೆ. ಹಾಗೆ ಸಾಕಷ್ಟು ಮನೆಗಳ ಪರಿಸ್ಥಿತಿಗಳು ಇದೇ ರೀತಿಯಾಗಿರುವಂತದ್ದು. ಜೊತೆಗೆ ಕೆಲ ಮನೆಗಳಿಗೆ ಆ, ಏನು ಕರೆಂಟ್ ಕೂಡ ಕಟ್ಟಾಗಿರುವಂತದ್ದು, ಅಂದ್ರೆ ವಿದ್ಯುತ್ ಸೌಲಭ್ಯ ಏನಾಗಿದೆ ಅಂಥದ್ದು ಕೂಡ ಅಸ್ತವ್ಯಸ್ತ ಆಗಿರುವಂತಹ ಸ್ಥಿತಿ ಇಲ್ಲಿ ಕಂಡು ಬರ್ತಾ ಇದೆ. ಆ, ಈ ಒಟ್ಟಾರೆಯಾಗಿ ಮಂಗಳೂರಿನಲ್ಲಿ ಮಳೆಗೆ ಈ ಬಾರಿ ಅಂದ್ರೆ June July
S S S Khushwant Khushwant ಮತ್ ಹ್ಮ್ ಮಂಗಳೂರಿನಲ್ಲಿ ಹಲವೆಡೆ ರಣಭೀಕರ ಮಳೆ ಆಗ್ತಾ ಇದೆ. ಇದರಿಂದಾಗಿ ಮಂಗಳೂರು ನಗರದ ಅಳಕೆ ಪ್ರದೇಶ ಜಲಾವೃತ ಆಗಿದೆ. ಬಂಟ್ವಾಳ, ಉಳ್ಳಾಳ ಮೂರು ತಾಲೂಕಿನಲ್ಲಿ ಮಳೆ ಅಬ್ಬರಿಸಿದೆ. ಮುಂಜಾಗ್ರತಾ ಕ್ರಮವಾಗಿ ಶಾಲೆಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಲಾಗಿದೆ. ಸಮುದ್ರ ಮೀನುಗಾರಿಕೆಗೆ ಹೋಗದಂತೆ ನಿಷೇಧಾಜ್ಞೆಯನ್ನು ಕೂಡ ಹೊರಡಿಸಲಾಗಿದೆ. ಅಧಿಕಾರಿಗಳು ಅವರವರ ಕ್ಷೇತ್ರವನ್ನ ಬಿಟ್ಟು ಎಲ್ಲೂ ಹೋಗಬಾರದು ಅಂತೇಳಿ ಖಡಕ್ ಸೂಚನೆ ಕೂಡ ಕೊಡಲಾಗಿದೆ. ನೋಡಿ ಇಲ್ಲಿ
ಓ ಓ
ಎಲ್ಲಿ ಹಳ್ಳ ಇರುತ್ತೆ, ಎಲ್ಲಿ ಚರಂಡಿ ಇರುತ್ತೆ, ಏನು ಗೊತ್ತಾಗೋದಿಲ್ಲ.
ನಿಧಾನ ನಿಧಾನ ಸರ್, ಅಲ್ಲಿ ಚರಂಡಿ ಉಂಟಾ ಅಂತ
ತುಂಬಾ ಹುಷಾರಾಗಿ ಹೋಗ್ಬೇಕಾಗತ್ತೆ ಇಂಥ ಸಂದರ್ಭದಲ್ಲಿ.
ಮಾಡೋಣ. ಓ ಓ ಓ ಓ ನಿಧಾನ ನಿಧಾನ ಸರ್, ಅಲ್ಲಿ ಚರಂಡಿ ಉಂಟಾ ಅಂತ ಮಾಡೋಣ.
ನೋಡಿ ಇಲ್ಲಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಖುಷ್ವಂತ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಖುಷ್ವಂತ್, ಈಗ ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ಹೇಗಿದೆ, ವಿವರಿಸ್ಬೋದಾ?
ನಾಗೇಂದ್ರ ಬಾಬು, ನಾನೀಗ ಮಂಗಳೂರಿನ ಅಳಕೆ ಪ್ರದೇಶದ ಭಗವತಿ ನಗರದಲ್ಲಿದ್ದೇನೆ. ನೋಡ್ಬೋದು ಪರಿಸ್ಥಿತಿ ಈಗಲೂ ಕೂಡ ಮಳೆ ಕೆಲ ಒಂದು ಅರ್ಧ ಗಂಟೆ ಮಳೆ ಬಂದ್ರೆ ಕೆಲ ಹೊತ್ತು ಆ, ಮದೆ ಮಳೆ ಪ್ರಮಾಣ ತಗ್ಗುತ್ತೆ, ನಂತರ ಧಾರಾಕಾರವಾಗಿ ಮಳೆ ಸುರಿಯುತ್ತೆ. ನೋಡ್ಬೋದು ಈಗ ಪುನಃ ಮಳೆ ಯಾವ ಮಟ್ಟಿಗೆ ಇಲ್ಲಿ ಸುರಿತಾ ಇದೆ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೇನೆ. ಸಾಕಷ್ಟು ಮಳೆ ರಭಸ ಎಷ್ಟಿದೆ ಅನ್ನುವಂಥದ್ದನ್ನ ನೋಡ್ಬೋದಾಗಿದೆ. ಇದ್ದಕ್ಕಿದ್ದಾಗೆ ಈಗ ಮಳೆ ಪುನಃ ಜಾಸ್ತಿ ಆಯ್ತು. ಹಾಗೆ ಇಲ್ಲಿ ಸಾಲು ಸಾಲು ಮನೆಗಳನ್ನು ನೋಡ್ಬೋದು. ಆ ಮನೆಗಳಲ್ಲಿ ಬಹುತೇಕರು ಯಾರು ಹೊರಗೆ ಬಾರದಂತಹ ಪರಿಸ್ಥಿತಿ ಇರುವಂತದ್ದು. ಬೆಳಗಿನ ನಿತ್ಯ ಕೆಲಸಗಳಿಗೆ ಹೋಗ್ಲಿಕ್ಕೂ ಪ್ರಾಬ್ಲಮ್ ಆಗಿರುವಂತದ್ದು. ಜೊತೆಗೆ ಆ ಮನೆಯ ವ- ಆವರಣದೊಳಕ್ಕೆಲ್ಲ ನೀರು ನುಗ್ಗಿರುವ ದೃಶ್ಯಗಳನ್ನು ಕೂಡ ನಾನೀಗ ತೋರಿಸ್ತಿದ್ದೇನೆ. ಈ ಒಂದು ಇಲ್ಲೂ ಒಂದು ಮನೆಯಲ್ಲಿ ಯಾವ ಎಷ್ಟರ ಮಟ್ಟಿಗೆ ನೀರು ಆವರಿಸಿದೆ ಅನ್ನೋದನ್ನ ನೋಡ್ಬೋದಾಗಿದೆ. ಇನ್ನ ಮನೆ ಮಂದಿ ಎಲ್ಲ ಕೂಡ ಇಲ್ಲೇ ಇರುವಂತದ್ದು. ಜೊತೆಗೆ ಎಲ್ಲೂ ಕೂಡ ಇವರಿಗೆ ಕೆಲಸ ಕಾರ್ಯಗಳಿಗೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ. ಮನೆಯನ್ನ ಕ್ಲೀನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಆ, ಮಳೆ ನಿರಂತರವಾಗಿ ಸುರಿತಾ ಇದೆ. ಆ, ನಾವು ಆ, ಇಲ್ಲಿ ನಿರಂತರವಾಗಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಜೊತೆಗೆ ಆ, ಪ- ಅವರನ್ನ ನಾವು ಮನೆಯವರನ್ನ ಮಾತನಾಡಿಸಿ ಕೂಡ ಒಂದು ಪ್ರಯತ್ನವನ್ನ ಮಾಡ್ತೀನಿ ನಾಗೇಂದ್ರ ಬಾಬು. ಈಗ ಸರ್ ಹೇಳಿ, ಮಳೆ ನಿರಂತರವಾಗಿ ಬರ್ತಾ ಇದೆ.
ಬರ್ತಾ ಇದೆ, ಏನ್ ಮಾಡುದು, ಮೊನ್ನೆ ಬಂದಿದೆ ಅದು. ಹ?